ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಿಬಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ದೆಹಲಿಯಿಂದ ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಏರ್ಪೋರ್ಟ್ಗೆ ಬಂದಿಳಿತಾ ಇದ್ದಂತೆ ಮಾಧ್ಯಮದವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ದೆಹಲಿಯಿಂದ ಏನಾದ್ರೂ ಗುಡ್ ನ್ಯೂಸ್ ಇದೆಯಾ ಅನ್ನುವಂತಹ ವಿಚಾರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎವರಿ ಡೇ ಈಸ್ ಎ ಗುಡ್ ನ್ಯೂಸ್ ಫಾರ್ ಅಸ್ ಅಂತ ಹೇಳಿದ್ದಾರೆ. ಇನ್ನು ಅಧಿವೇಶನದ ಸಿದ್ಧತೆಯ ಬಗ್ಗೆಯೂ ಕೂಡ ಸಿಎಂ ಸಚಿವರ ಸಭೆ ಕರೆದಿರುವ ವಿಚಾರವಾಗಿಯೂ ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಾತನಾಡಿದ್ದಾರೆ. ನಾವೇ ಸಭೆಯನ್ನ ಕರೆದಿರೋದು, ನಾನು ಸಿಎಂ ಮಾತನಾಡಬೇಕು ಅಂತ ಸಭೆಯನ್ನ ಕರೆದಿದ್ದೇವೆ ಎಂದಿದ್ದಾರೆ.
Every day is a good news for us. Every day you are making a news which doesn't have any strength. No strength.
Did you meet the High Command, sir? Did you meet the High Command?
Only manage.
Sir, any, any
ನಾವೇ ಕರೆದಿದ್ರಿ, ನಾನು ಸಿ ಎಂ ಎ ಮಾತಾಡ್ ಕರೆದಿರೋದು.
ಸರ್ ಸರ್, ಕುಮಾರಸ್ವಾಮಿ ವಾರ್ಡ್ಗೆ ಯಾರಪ್ಪ ಅಂತ ಹೇಳಿ ಇಡೋದಿಕ್ಕೆ ಅಧಿಕಾರಿಗಳು ತೀರ್ಮಾನ ಮಾಡಿದ್ದಾರೆ.
ಆ
ಕುಮಾರಸ್ವಾಮಿ ವಾರ್ಡ್ಗೆ ಯಾರ ವಾರ್ಡ್ ಅಂತ ಹೇಳಿ ಇಡೋದಿಕ್ಕೆ, ಯಾರ ಕುಮಾರಸ್ವಾಮಿ ವಾರ್ಡ್ಗೆ ಯಾರಪ್ಪ ಅಂತ ಇಡೋದಿಕ್ಕೆ ಪ್ರಯತ್ನ ಪಡ್ತಾ ಇದಾರಂತೆ, ಅದಕ್ಕೆ ಒಂದು ಆಲೋಚನೆ ನಡೆದಿದೆಯಂತೆ.
ಯಾರು? ನಾನ್ ನೋಡಿ, ನನ್ಗೆ ಗೊತ್ತಿಲ್ಲ, ಅದು ಆಫೀಸರ್ಸ್ ಕೇಳ್ತೀನಿ.
ಸರ್.